Hi guys, welcome back to Bigg Boss ಮತ್ತೊಂದು ವಿಡಿಯೋ. ನಾನು ನಿಮ್ಮ ಧರ್ಮ. ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಮೋಸ ಆಗಿದೆ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಿಮ್ಗೆ ಗೊತ್ತಿರ್ಬೋದು, ಕಳೆದ ವಾರ ಹದಿನಾರಕ್ಕೆ ಹದಿನಾರು ಜನನು ನಾಮಿನೇಟ್ ಆಗಿರ್ತಾರೆ. ಅಲ್ಲಿವರೆಗೂ ಎಷ್ಟು ಓಟ್ ಬಂದಿರುತ್ತಲ್ಲ, ಅಲ್ಲಿ ಬಾಟಮ್ ತ್ರೀಯಲ್ಲಿ ರಿಷಾ, ಧ್ರುವಂತ್ ಮತ್ತು ಚಂದ್ರಪ್ರಭಾ ಅವರು ಇರ್ತಾರೆ. ಅಂದರೆ ಇವ್ರಿಗೇನೆ ಕಮ್ಮಿ ಓಟು, ಅದರಲ್ಲಿ ತೀರಾ ಕಮ್ಮಿ ಓಟ್ ಬಂದಿದ್ದು ರಿಷಾ ಗೌಡ ಅವ್ರಿಗೆ. ಸೊ ಇಲ್ಲಿ ಈ ಹದಿನಾರಕ್ಕೆ ಹದಿನಾರು ಜನನು ಪೂರ್ತಿ ವಾರ ನಾಮಿನೇಷನ್ ಕಂಟಿನ್ಯೂ ಆಗಿದ್ರೆ ರಿಷಾ ಗೌಡ ಅವರು ನೋ ಡೌಟ್ ಒಂದು ಆಡಿಯನ್ಸ್ಗೂ ಇಷ್ಟ ಇಲ್ಲ, ಮನೆಯವ್ರಿಗೂ ಇಷ್ಟ ಇಲ್ಲ, ಓಟ್ ಕೂಡ ಕಮ್ಮಿ ಬಂದಿದೆ. ಸೊ ಆಬ್ವಿಯಸ್ಲಿ ರಿಷಾ ಗೌಡರು ಮನೆಯಿಂದ ಎಲಿಮಿನೇಟ್ ಆಗ್ತಾ ಇದ್ರು. ಬಟ್ ಇಲ್ಲಿ ಬಿಗ್ ಬಾಸ್ ಅವರೇ ರಿಷಾ ಗೌಡ ಅವ್ರಿಗೆ ಒಂದು ಆಪರ್ಚುನಿಟಿ ಕೊಡ್ತಾರೆ. ಅವರ ಲೆಟರ್ನ ಅವರೇ ಚೂಸ್ ಮಾಡಿಕೊಂಡು ಇಮ್ಯುನಿಟಿ ಪಡ್ಕೊಳ್ಳುವಂಥ ಒಂದು ಟಾಸ್ಕ್ನ ಕೊಡ್ತಾರೆ. ಬಟ್ ಇಲ್ಲಿ ಕೊಟ್ಟಿದ್ದು ತಪ್ಪು ಅಂತಲ್ಲ, ಬಟ್ ಯಾವ ಆಧಾರದ ಮೇಲೆ ಕೊಟ್ಟರು? ಒಂದು ಕ್ಯಾಪ್ಟನ್ ಇದ್ರಾ? ಇಲ್ಲ, ಅದು ಇಲ್ಲ. ಒಳ್ಳೆಯವರಿದ್ದಾರಾ? ಅದಕ್ಕೂ ಇಲ್ಲ. ಸರಿ, ಅವ್ರೇನಾದ್ರು ಟಾಸ್ಕ್ ಚೆನ್ನಾಗಿ ಆಡಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆನಾ, ಆ ಕಾರಣಕ್ಕೆ ಏನಾದ್ರು ಆ ರೈಟ್ಸ್ನ ಅವ್ರಿಗೆ ಕೊಟ್ರಾ? ಇಲ್ಲ. ಆ ಮನೇಲಿ ಅವರು ಜಗಳ ಮಾಡೋದನ್ನ ಬಿಟ್ಟು ಏನೂ ಮಾಡಿಲ್ಲ. ಬಟ್ ಹಂಗಿದ್ರೆ ಯಾವ ಆಧಾರದ ಮೇಲೆ ಆ ಒಂದು ಆಪರ್ಚುನಿಟಿನ ರಿಷಾ ಗೌಡರು ಕೊಟ್ಟರು? ಆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೇನೆ ಅವರು ನಾಮಿನೇಷನಿಂದ ಆಚೆ ಕೂಡ ಬರ್ತಾರೆ. ಅವರು ನಾಮಿನೇಷನಿಂದ ಆಚೆ ಬಂದಿದ್ದಕ್ಕೇನೆ ಚಂದ್ರಬಾಬು ಅವ್ರು ಮನೆಯಿಂದ ಆಚೆ ಹೋಗ್ತಾರೆ. ಹೌದು, ಅದು ಒಂದಿದೆ. ಚಂದ್ರಬಾಬು ಅವ್ರು ಅವರೇನೇ ಇಷ್ಟಪಟ್ಟು ಮನೆಯಿಂದ ಆಚೆ ಹೋಗೋ ಪ್ರಯತ್ನ ಮಾಡ್ತಾರೆ. ಬಟ್ ಒಂದು ವೇಳೆ ಅದನ್ನು ಅವರು ಮಾಡದೇ ಇದ್ದಿದ್ರೆ ರಿಷಾ ಗೌಡರು ತಾನೇ ಮನೆಯಿಂದ ಆಚೆ ಹೋಗ್ಬೇಕಿದ್ದು. ಸೊ ಈ ಒಂದು ಮ್ಯಾಟ್ರಲ್ಲಿ ನನಗೆ ಬಿಗ್ ಬಾಸ್ ಕಡೆಯಿಂದ ಮನೆಯವರಿಗೆಲ್ಲ ಹಾಗೆ ನೋಡುವಂಥ ಆಡಿಯನ್ಸ್ಗೆ ಮೋಸ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಇನ್ನು ಅದನ್ನು ಬಿಟ್ಟು ಈ ಸೋಮವಾರ ದಿನ ಆಲ್ರೆಡಿ ನಾಮಿನೇಷನ್ ಸ್ಟಾರ್ಟ್ ಆಗಿದೆ. ಈ ನಾಮಿನೇಷನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾರನ್ನು ನಾಮಿನೇಟ್ ಮಾಡ್ತಾರೆ ಅವ್ರಿಗೆ ಒಂದು ಮೆಣಸಿನ್ಕಾಯಿನ ತಿನ್ನಿಸ್ಬೇಕು. ಸೊ ಇಲ್ಲಿ ಅಶ್ವಿನಿ ಗ್ಯಾಂಗ್ ಆಬ್ವಿಯಸ್ಲಿ ಗಿಲ್ಲಿ ಅವ್ರಿಗೇ ಟಾರ್ಗೆಟ್ ಮಾಡ್ತಾರೆ. ಸೊ ಇಲ್ಲಿ ಗಿಲ್ಲಿ ಅವ್ರಿಗೆ ಮೆಣಸಿನ್ಕಾಯಿ ಸುಮಾರು ಜನ ತಿನ್ನಿಸಿದ್ದಾರೆ ಅಂತ ಅನ್ಸುತ್ತೆ. ಸೊ ಆ ಕಾರಣಕ್ಕೆ ಗಿಲ್ಲಿ ಅವರು ಮೆಣಸಿನ್ಕಾಯಿ ತಿಂದು ಆ ಖಾರ ತಡಿಲಾರ್ದೆ ಕೆಳಗಡೆ ಬಿದ್ದಿರುವಂಥದ್ದು ಒಂದು ಪ್ರೋಮೋದಲ್ಲಿ ಕಾಣಿಸುತ್ತೆ. ಇನ್ನು ನೆಕ್ಸ್ಟ್ ಬಂದು ಮಾಳು ಅವರು ಧ್ರುವಂತ್ ಅವ್ರಿಗೆ ಮೆಣಸಿನ್ಕಾಯಿನ ತಿನ್ನಿಸ್ತಾರೆ ನಾಮಿನೇಟ್ ಮಾಡಿ. ಅವ್ರು ಹೇಳ್ತಾರೆ, ನೀವು ಯಾಕೆ ರಕ್ಷಿತನ ಟಾರ್ಗೆಟ್ ಮಾಡ್ತಿದ್ದೀರಾ, ನೀವು ಒಂದೇ ಊರಿನವರಾಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡಿರ್ಬೇಕು ಅಂತ. ಬಟ್ ಧ್ರುವಂತ್ ಅವ್ರು ಹೇಳ್ತಾರೆ, ಆ ವ್ಯಕ್ತಿ ಕಂಪ್ಲೀಟಾಗಿ ಫೇಕ್ ಇದ್ದಾಳೆ, ನಮ್ಮ ಮಂಗಳೂರಲ್ಲಿ ಈ ಥರ ಯಾರೂ ಮಾತಾಡಲ್ಲ ಅಂತ. ಬಟ್ ಇಲ್ಲಿ ಒಂದೇನಂದ್ರೆ, ಧ್ರುವಂತ್ ಅವರು ಮಲ್ಲಮ್ಮ ಅವ್ರು ಆಚೆ ಹೋದ್ಮೇಲೆ ಈ ಈ ಥರ ಯಾಕೆ ಆದರು? ಧ್ರುವಂತ್ ಅವರು ಇವಾಗಿನ ಪರ್ಸನಾಲಿಟಿ ಹೇಗಿದೆ ಅಂತಂದ್ರೆ, ಆ ಮಲ್ಲಮ್ಮ ಅವ್ರು ಹೋಗೋಕೇನ ಇದ್ದಂಥ ವ್ಯಕ್ತಿನೇ ಬೇರೆ, ಆ್ಯಂಡ್ ಅವ್ರು ಹೋದ್ಮೇಲೆ ಇವಾಗ ನಾವು ನೋಡ್ತಿರೋಂಥ ಧ್ರುವಂತನೇ ಬೇರೆ. ಕಂಪ್ಲೀಟ್ ಆಗಿ ಹೇಟೆಡ್. ಅವಾಗ ನೋಡ್ರೆ ಪಾಪ ಅಂತ ಅಂದ್ರೆ ಅನ್ಸೋದಲ್ಲ, ಪರ್ಫಾರ್ಮೆನ್ಸ್ ಏನಿಲ್ಲ ಅಂದ್ರೂ ನೋಡಿದ್ರೆ ಪಾಪ ಅಂತ ಅನ್ಸೋದು. ಬಟ್ ಇವಾಗ ಇವ್ರಿಗೊಂದು ಗತಿ ಕಾಣಿಸ್ಬೇಕಷ್ಟೇ. ಇವಾಗ ಜನನೇ ಕಾಣಿಸ್ತಾರೆ, ಏನಿಲ್ಲ. ಇನ್ನೊಂದು ಮೂರು ವಾರದಲ್ಲಿ ಒಂದು ವಾರ ರಾಶಿಕಾ, ಒಂದು ವಾರ ರಿಷಾ, ಒಂದು ವಾರ ಧ್ರುವಂತವ್ರು, ಇದು ಫಿಕ್ಸ್. ಇದು ಈ ಮೂರು ವಾರದಲ್ಲಿ ಮೂರು ಜನ ಹೋಗಿ ಹೋಗ್ತಾರೆ. ಬಟ್ ಯಾವ ವಾರ ಯಾರು ಹೋಗ್ತಾರೆ ಅಂತ ಗೊತ್ತಿಲ್ಲ ಅಷ್ಟೇ. ಇವ್ರಿಗೊಂದು ಗತಿ ಕಾಣಿಸ್ತಾರೆ ಜನ ಅಷ್ಟೇ. ಇನ್ನು ನೆಕ್ಸ್ಟ್ ಬಂದು ಧ್ರುವಂತ್ ಅವರು ಗಿಲ್ಲಿ ಅವ್ರಿಗೆ ನಾಮಿನೇಟ್ ಮಾಡ್ತಾರೆ ಮೆಣಸಿನ್ಕಾಯಿ ಕೊಟ್ಟು. ಅದು ಏನಂತ ಹೇಳ್ತಾರೆ, ಇವರು ಬರೀ ಬನಿಯನ್ ಹಾಕೊಂತಾರೆ, ಆ ಒಂದು ಬಡವ ಅನ್ನೋ ಕಾರ್ಡ್ನ ಪ್ಲೇ ಮಾಡ್ತಿದ್ದಾರೆ, ಬಟ್ಟೆ ವಾಶ್ ಮಾಡಲ್ಲ, ಈ ಒಂದು ರೀಸನ್ನ ಇಟ್ಕೊಂಡು ನಿಮ್ಮ ಎಲ್ಲ ಆಟ ಗೊತ್ತಾಗುತ್ತೆ ಅಂತ ಹೇಳ್ಕೊಂಡು ಇವ್ರನ್ನ ನಾಮಿನೇಟ್ ಮಾಡ್ತಿದ್ದಾರೆ. ಆಯಿತು, ಗಿಲ್ಲಿನ ಯಾರು ಎದುರು ಹಾಕೊಂತಾರೆ, ರಕ್ಷಿತನ ಯಾರು ಎದುರು ಹಾಕೊಂತಾರೆ, ಅವರು ಅವರನ್ನು ಜನ ಮನೆಯಿಂದ ಆಚೆ ಕಳ್ಸೋದಂತೂ ಫಿಕ್ಸ್. ಅದು ಅದು ಗೊತ್ತಿರೋದೆ. ಅವರೆಲ್ಲರೂ ಅಶ್ವಿನಿ ಗೌಡ ಹಾಕಾಗಲ್ಲ. ಅಶ್ವಿನಿ ಗೌಡ ಅವ್ರಿಗೆ ಏನು ಇನ್ಫ್ಲೂಯೆನ್ಸ್ ಇದೆ ಅಂತ ಗೊತ್ತಿಲ್ಲ. ಬಟ್ ಗಿಲ್ಲಿನ ಎದುರು ಹಾಕೊಂಡಾಗ ಅವರೇ ಮೊದಲನೇ ವಾರ ಆಚೆ ಹೋಗ್ಬೇಕಿತ್ತು. ಇಲ್ಲಿ ಗಿಲ್ಲಿನ ಸಪೋರ್ಟ್ ಮಾಡ್ಕೊಂಡು ಹೇಳ್ತಾ ಇಲ್ಲ. ಗಿಲ್ಲಿ ಅವರ ವ್ಯಕ್ತಿತ್ವ ಒಳ್ಳೇದಿದೆ, ಅವರ ವ್ಯಕ್ತಿತ್ವನ ಎದುರು ಹಾಕೊಂಡವರು ಮನೆಯಿಂದ ಜನ ಆಚೆನೇ ಕಳಿಸ್ತಾರೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ನಾನು ಯಾರಿಗೂ ಸಪೋರ್ಟ್ ಅಲ್ಲ, ಒಳ್ಳೆತನಕ್ಕೆ ನನ್ನ ಸಪೋರ್ಟ್ ಇರುತ್ತೆ. ನನ್ನ ಪ್ರಕಾರ ಗಿಲ್ಲಿ, ರಕ್ಷಿತಾ ಅವರು ಒಳ್ಳೆಯವರು, ಅವರ ಆಟ ಚೆನ್ನಾಗಿ ಆಡ್ತಿದ್ದಾರೆ. ಮಿಕ್ದವರು ಹಿಂದೆಯಿಂದ ಬೆನ್ನಿಗೆ ಚೂರಿ ಹಾಕೋದು ಅಥವಾ ಹಿಂದೆ ಹಿಂದೆ ಮಾತಾಡ್ಕೊಳ್ಳೋದು ಇದೆಲ್ಲ ಇರುತ್ತೆ. ಆ ಕಾರಣಕ್ಕೆ ನಾನು ಒಳ್ಳೆತನಕ್ಕೆ ಸಪೋರ್ಟ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಇದಿಷ್ಟು ಇವತ್ತಿಗೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.